ಇಲ್ಲ. Bheema ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಂಡ್ರೆ ನೀವು ಕೂಡ ಹೆಂಗ ಅನಿಸ್ತು ನಿಮ್ಗೆ ಫಸ್ಟ್ ಟೈಮ್ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡು?
ತುಂಬ ಖುಷಿ ಆಗುತ್ತೆ. ಮೊದಲನೇದಾಗಿ ನಮಗೆ ನನ್ನಂಥ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಂಥ ವಿಜಯಣ್ಣನಿಗೆ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ ನಂತರ ನಾನು ಒಬ್ಬನೇ ಅಂತಲ್ಲ, ಸಾಕಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮಗೂ ಮೊದಲನೇದಾಗಿ ನಾವು ಒಂದು ಸಣ್ಣ ಪಾತ್ರ ಆಗಿದ್ರು ಕೂಡ ನಾವು ಬಂದಾಗೂ ಜನಗಳು ವಿಸಿಲ್ ಹೊಡೆದಾಗ, ನಮ್ಮ ಬಗ್ಗೆ ಒಂದಷ್ಟು ಒಳ್ಳೆ ಮಾತು ಮಾತಾಡಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರು ಆ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಇಲ್ಲಿಂದನೇ ಕೈ ಮುಗಿದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಒಂದು ಮೆಸೇಜ್ ಇದೆ. ಆ್ಯಂಡ್ ಈ ಸಮಯಕ್ಕೆ ಇದು ಬೇಕಾಗಂಥ ಒಂದು ಮೆಸೇಜ್. ಎಲ್ಲರೂ ಬಂದು ದಯವಿಟ್ಟು ನಮ್ಮ ಸಿನಿಮಾನ ಹೇಗೆ ಈಗ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟು ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಯಾವ ಪಾತ್ರಗಳ ಬಗ್ಗೆನೂ ಕೂಡ
ಸಿನಿಮಾದಲ್ಲಿ ನಿಮ್ಮನ್ನು ಸಾಯಿಸ್ತಾರಲ್ಲ, ಬೇಜಾರಾಗಿಲ್ವಾ? ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ, ನೋಡಬೇಕು ನೀವೇ.
ಅಲ್ಲ, ಯಾವ ಪಾತ್ರಗಳ ಬಗ್ಗೆ ಕೂಡ ಸರ್ ಯಾವ್ದು ಡೀಟೇಲ್ಸ್ ಬಿಟ್ಕೊಟ್ಟಿರ್ಲಿಲ್ಲ. ನಿಮ್ ಪೇರೆಂಟ್ಸ್ ಅಥವಾ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದು ನೋಡಿದಾಗ ಹೆಂಗ್ ಅನ್ಸ್ತು ನಿಮ್ಮನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೆ? ಅವ್ರ ಏನ್ ರಿಯಾಕ್ಟ್ ಮಾಡಿದ್ರು?
ಇಲ್ಲ, ತುಂಬ ಖುಷಿ ಆಗುತ್ತೆ. ಎಲ್ಲರೂ ಹೆಂಗೆ ಖುಷಿ ಪಡ್ತಾರೋ ಎಲ್ಲ ನೋಡಿದಾಗ ನನಗೂ ಅದೇ ಖುಷಿ ಆಯಿತು. ಆ್ಯಂಡ್ ಸಾಕಷ್ಟು ಜನ ಬಂದು ಚೆನ್ನಾಗಿ ಮಾತಾಡಿದಾಗ ಖುಷಿ ಆಗುತ್ತೆ.
Thank you, all the best.
ತುಂಬ ಖುಷಿ ಆಗುತ್ತೆ. ಒಂದು ಚಾಲೆಂಜಿಂಗ್ ಪಾತ್ರ ಯಾವುದೇ ಆದಾಗ, ಪ್ರತಿಯೊಂದು ಸಣ್ಣ ಪಾತ್ರ ದೊಡ್ಡ ಪಾತ್ರ ಅಂತ ಇರೋದಿಲ್ಲ ಸಿನಿಮಾದಲ್ಲಿ. ಯಾವುದೇ ಒಂದು ಪಾತ್ರ ಆದಾಗ ಚೆನ್ನಾಗಿ ನೆರವೇರಿಸಿದಾಗ ನಮಗೆ ಅವರು ಓಕೆ ಚೆನ್ನಾಗಿ ಮಾಡಿದ್ದಾನೆ ಅಂತ ಅಂದಾಗ, ಜನ ಚೆನ್ನಾಗಿ ಮಾಡಿದ್ದಾನೆ ಅಂತ ಅಂದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಸ್ವಲ್ಪ ಜನ ಬಂದಂಗೆ ಹೇಳಿದ್ದಾರೆ ನನಗೆ, ಸೊ ಅದೇ ಖುಷಿ. ಸರ್, ಇನ್ನೇನು ಹೇಳಕ್ಕೆ.
ರಿಯಲ್ ಲೈಫಲ್ಲಿ ಅಪ್ಪ ಪೊಲೀಸು, ನೀವು ಸಿನಿಮಾದಲ್ಲಿ ಕಳ್ಳ, ಅಂದ್ರೆ ಕಳ್ಳ ತರ ಆಕ್ಟ್ ಮಾಡಿದ್ರು. ಅಪ್ಪ ಏನ್ ಹೇಳಿದ್ರು?
ಅವರು <laughs> ಫಿಲ್ಮಲ್ಲಿ ಮಾಡಿದ್ರು ಓಕೆ, ಆಚೆ ಮಾಡಿದ್ರೆ ನನಗೂ ಹಾಕೊಂಡು ಹೊಡಿತಾರೆ. Thank you, thank you, thank you so much.